ಸರ್, ಮೊನ್ನೆ ಇದರಲ್ಲಿ ಏನು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ ಕನ್ನಡ ಚಿತ್ರರಂಗಕ್ಕೆ ಒಳ್ಳೇದಾಗ್ಲಿ ಅನ್ನುವಂತಹ ನಿಟ್ಟಿನಲ್ಲಿ. ಸರ್, ನಿಜವಾಗಿಯೂ ಈ ಒಂದು ಕೊರತೆ ಯಾಕೆ ಕಾಣ್ತಾ ಇದೆ? ಸಿನಿಮಾಗಳು ಬರ್ತಾ ಇಲ್ಲ ಅಥವಾ ಯಾಕಂದ್ರೆ ಸಿನಿಮಾವನ್ನೇ ನಂಬಿ ಸಾಕಷ್ಟು ಜನ ಕೆಲಸ, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಲೈಟ್ ಮ್ಯಾನ್ಗಳಾಗಿರ್ಬೋದು, ತುಂಬಾ ಜನ ನಂಬಿರ್ತಾರೆ ಸಿನಿಮಾ.
ಹಂಗಿಲ್ಲ, ಇಲ್ಲ, ನಾನು ಶೂಟಿಂಗಲ್ಲಿ ನಡೀತಾ ಇದೆ, ಬರ್ತಾ ಪಿಕ್ಚರ್ಗಳು ರಿಲೀಸ್ ಆಗ್ತಾನೆ ಇದೆಯಲ್ಲ, ಹಂಗಾಗಲ್ಲ.
ಹ್ಮ್
But there there is some space ಅಷ್ಟೇ, ಒಂದು ಜನ ವೆಯ್ಟ್ ಮಾಡಬೇಕಷ್ಟೇ, ಪೇಷನ್ಸಾಗಿ ವೆಯ್ಟ್ ಮಾಡ್ಬೇಕು.
ಹ್ಮ್
ನಾವು ಸುಮ್ಮನೆ ಎಲ್ಲದಕ್ಕೂ ಆಗಲ್ಲ ಆಗಲ್ಲ ಬರಲ್ಲ ಬರಲ್ಲ, ಬರ್ತಾರೆ.
ಹ್ಮ್
ನೀವು ಕಾದು ನೋಡದೆ ಬರಲ್ಲ ಅಂದರೆ ಹೆಂಗೆ? ಎಲ್ಲರೂ ಮಾಡ್ತಾರೆ, ಎಲ್ಲರಿಗೂ ಎಲ್ಲರೂ ಎಲ್ಲ ಸಾಕಷ್ಟು ಏನು ಏನಂತೀವಿ ಪ್ರಮೋಷನ್ ಮಾಡಿ ಮಾಡ್ತಾರೆ. ಟಿ ವಿ ಮೀಡಿಯಾ ನೀವು ಹೋಗ್ತೀರಾ, ಟಿ ವಿ ಮೀಡಿಯಲ್ಲಿ ಎಷ್ಟೋ ಮೀಡಿಯಾಗಳು ತೋರಿಸ್ತೀರಲ್ಲ ಈ ಪಿಕ್ಚರ್ ರಿವ್ಯೂಸ್, ಸೊ ನೋಡ್ಕೊಂಡು ಬರಬೇಕಷ್ಟೇ.
ಹೌದು.
ಜನ ಬರ್ತಾರೆ, ವೆಯ್ಟ್ ಪೇಷನ್ಸ್ ವೆಯ್ಟ್ ಮಾಡಿದ್ರೆ ಬರ್ತಾರೆ, ಎಲ್ಲ ಸರಿಯಾಗುತ್ತೆ.
ಹ್ಮ್ ಹ್ಮ್
We have to wait and go.
Hmm content oriented cinema ಬರ್ತಾ ಇಲ್ಲ ಅನ್ನುವಂಥದ್ದು. ಈಗ ನೋಡಿದ್ರೆ ಬ್ಲಿಂಕ್ ಆಗಿರ್ಬೋದು, ಎಲ್ಲ ಸಿನಿಮಾಗಳು ಕಂಟೆಂಟ್ ಓರಿಯೆಂಟೆಡೇ ಇತ್ತು. ಸೊ ಜನರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ಜನರಿಗೆಲ್ಲ ಅದೇ ಹೇಳೋದು, ದಯವಿಟ್ಟು ವಾಚ್ ಮಾಡಿ, ಯಾವುದೋ ಇರುತ್ತೆ, ನೀವು ಅದನ್ನು ಬಿಟ್ಬಿಡ್ತೀರಾ.
ಹ್ಮ್
ಯಾಕಂದರೆ ಅಭಿಮಾನಿ ದೇವರುಗಳಂತ ತಂದೆಯವರಷ್ಟು ಪ್ರೀತಿನ ಹೇಳ್ಬೇಕಾದ್ರೆ ನೀವು ಅದನ್ನ ನೋಡಿ ನಮ್ಮ ಭಾಷೆನ ಇಂಪ್ರೂವ್ ಮಾಡಬೇಕು ಯಾವಾಗ, ಅವಾಗಿಂದ ಚಂದ ನೋಡಿ ನಿಮಗೆ ಇಷ್ಟ ಆಗುತ್ತೆ. ಅದು ಪೇಷನ್ಸ್ ಇಟ್ಟು ನೋಡಿ, ಕರ್ಕೊಂಡೋಗಿ ಮಕ್ಕಳನ್ನ ಕರ್ಕೊಂಡೋಗಿ, ಆವಾಗ ನಿಮಗೆ ಅರ್ಥ ಆಗುತ್ತೆ.
ಹ್ಮ್ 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 ಇನ್ನೊಂದು ಸರ್, ನೀವು ನೋಡ್ತಿರ್ತೀರಿ ಎಲ್ಲ ಕಡೆ ಮೀಡಿಯಾದಲ್ಲಿ ಈ ಸ್ಟಾರ್ ವಾರ್, ಈ ನಟರನ್ನ ಕಂಡ್ರೆ ಈ ನಟರಿಗೆ ಆಗೋದಿಲ್ಲ, ಅಥವಾ ಫ್ಯಾನ್ಗಳು ನಮ್ಮ ಸಿನಿಮಾವನ್ನ ನೋಡೋರು ಇನ್ನೊಂದು ಸಿನಿಮಾ ನೋಡೋದಿಲ್ಲ ಅಂತ. ಇದ್ರ ಬಗ್ಗೆ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ನಾ ಅವಾಗಿಂದ ಹೇಳ್ತಾನೆ ಬರ್ತಾನೆ, ಎಷ್ಟೋ ಸತಿ ಹೇಳ್ಬಿಟ್ಟಿದ್ದೀನಿ, ಸ್ಟಾರ್ ವಾರ್ ಬೇಡ, ಭಾಷೆನ ಲೈಕ್ ಮಾಡಿ, ಸಿನಿಮಾನ ಲೈಕ್ ಮಾಡಿ.
ಹ್ಮ್
ಯಾರ್ದು ಸಿನಿಮಾ ಹೋದರೂ ಕನ್ನಡ ಸಿನಿಮಾ ಹೋಯ್ತು ಅನ್ನೋದನ್ನ ಖುಷಿ ಪಡಿ ಅಷ್ಟೇ.
ಹ್ಮ್
ಆವಾಗ ಸ್ಟಾರ್ ವಾರ್ ತಾನಾಗೇ ಸ್ಟಾಪ್ ಆಗುತ್ತೆ.
ಹ್ಮ್
ಕಮೆಂಟ್ ಮಾಡೋದು ಬಿಟ್ಬಿಡಿ, ಅವಾಗ ತಾನಲ್ಲೇ ಗೊತ್ತಾಗುತ್ತೆ. ಬಿಟ್ಬಿಡಿ, ಯಾತಕ್ಕೆ ನಮ್ಗೆ ಯಾಕೆ ಬೇಕು ಅಂತ ಸುಮ್ಮನೆ ಬಿಡಿ, ಅವರು ಸೈಲೆಂಟ್ ಆಗ್ಬಿಡ್ತಾರೆ ಅಷ್ಟೇ.
ಹ್ಮ್
ಸೀಕ್ರೆಟ್ ಅಲ್ಲೇ ಇದೆ ಅಷ್ಟೇ, ನಾವು ಹುಡ್ಕೊಂಡು ಹೋಗ್ಬೇಕಷ್ಟೆ.
ಜೈಲರ್ ಸಿನಿಮಾದಲ್ಲಿ ನಿಮ್ಮ ಒಂದು ಆ ಎಂಟ್ರಿ ಆಗಿರ್ಬೋದು, ಆ ರಜನಿಕಾಂತ್ ಸರ್ ಜೊತೆ ಇದ್ದಂಥ ಒಂದು ಕಾಂಬಿನೇಷನ್, ಆ ಸಿನಿಮಾ ಬಂದಿದ್ದ ರೀತಿನೇ ತುಂಬಾನೇ ಎಲ್ಲರಿಗೂ ಇಷ್ಟ ಆಯಿತು. ಸೊ ಈಗ ಸೌತ್ ಇಂಡಿಯಾದಲ್ಲೇ ನೀವು ಫೇಮಸ್ ಆಗ್ಬಿಟ್ಟಿದ್ದೀರಿ. ಬಾಲಿವುಡ್ಗೆ ಹೋಗೋ ಪ್ಲಾನ್ಸ್ ಏನಾದರೂ ಇದೆಯಾ ಹೇಗೆ?
ಹಂಗಂತೆಲ್ಲ ಅಂದರೆ ಫಿಲ್ಮ್ಗಳು ಬರ್ಬೇಕು ಆ ಥರ ಬಂದಾಗ ಒಬ್ಬ ಸುಮ್ಮ ಸುಮ್ಮನೆ ನಾನು ಮಾಡ್ತೀನಿ ಅಂತ ಹೋಗೋಕ್ಕಾಗಲ್ಲ.
ಹ್ಮ್ ಹೌದು.
ಇವಾಗ ಇವಾಗ ಇದು ಎಲ್ಲ ಲ್ಯಾಂಗ್ವೇಜ್ ರಿಲೀಸ್ ಮಾಡ್ತಿದ್ದೀವಿ, ಆದರೆ ರಿಲೀ ಒಂದು ಪ್ರಯತ್ನ ಹೆಂಗಾಗುತ್ತೆ ಅನ್ನೋದೊಂದು ಪ್ರಯತ್ನ.
ಹ್ಮ್ ಹ್ಮ್ ಹ್ಮ್
ಸಿ ಎಲ್ಲದು ಹಂಗಾಗ ಕೆ ಜಿ ಎಫ್ ಹಂಗೆ ಪ್ರಯತ್ನ ಮಾಡಿದ್ದಾನೆ, ಒಂದು ಕೆ ಜಿ ಎಫ್ ಆಗಿತ್ತು.
ಹೌದು.
ಇಲ್ಲ ಕಾಂತಾರ ನೋಡಿ, ಅದು ಕೆ ಜಿ ಎಫ್ ಆದಮೇಲೆ ಇನ್ನೊಂದು ಬರುತ್ತಾ ಅನ್ಕೊಂಡಿದ್ದು, ಕಾಂತಾರ ಅಂತ ಒಂದು ಸಿನಿಮಾ ಬಂತು.
ಹ್ಮ್
ಎಲ್ಲ ಒಂದು ಪ್ರಯತ್ನ ಪಡಬೇಕು, ಎಲ್ಲ ಒಂದು ಕಡೆ ಆಗುತ್ತೆ.
ಎಸ್. ಹ್ಮ್ ಹ್ಮ್
ಬಟ್ ನಾವು ಬೇರೆ ಲ್ಯಾಂಗ್ವೇಜ್ ಮಾಡ್ತಿರೋದು ಏನಂದರೆ, ಇವಾಗ ರಜನಿ ಸರ್ ಕರೆದಿದ್ದಕ್ಕೆ ಒಂದು ಇದು ಕ್ಯಾಪ್ಟನ್ ಮಿಲ್ಲರ್ಲಿ ಧನುಷ್ಗೋಸ್ಕರ ಮಾಡಿದೆ.
ಹೌದು. ಹ್ಮ್
ಇವಾಗ ರಾಮ್ ಚರಣ್ ಜೊತೆಲಿ ತೆಲುಗುಲಿ ಮಾಡ್ತಾಯಿದ್ದೀನಿ.
ಹ್ಮ್
ಅದು it's because I like the character.
ಹ್ಮ್
ನನಗೆ ನಾನು ಡ ಬುಚಿ ಬಾಬು ಇದು ಉಪೇನ ಮಾಡಿದರು ಡೈರೆಕ್ಟ್ರು, ಆ ಡೈರೆಕ್ಟ್ರ್ ತುಂಬ ಇಷ್ಟ.
ಹೌದೌದು.
ಸೊ ಅದಕ್ಕೆ ಒಂದು ವ್ಯಾಲ್ಯೂ, ಅದಕ್ಕೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದು ಒಂದು ಆಸೆ.
ಹ್ಮ್ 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 ಅಂದ್ರೆ ಪ್ಯಾನ್ ಇಂಡಿಯಾ ಅಂತ ಹೇಳಿ ಹೋಗಿ ಈಗ ಎಲ್ ಕನ್ನಡದಲ್ಲಿ ಸಿನಿಮಾಗಳು ಕಡಿಮೆ ಆಗ್ತಾ ಇದೆ ಅನ್ನುವಂಥ ಒಂದು ನೋಷನ್ ಒಂದು ಕಡೆ ಇದೆ.
ಇಲ್ಲ, ಕನ್ನಡ ಸಿನಿಮಾ ಬರ್ತಾ ಇದೆ, ನಾವು ಮಾಡ್ತಾ ಇದ್ದೀವಲ್ಲ, ಜಾಸ್ತಿ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಮಾಡ್ತಾಯಿದ್ದೀವಿ, ಬಟ್ it depends ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಸರ್, ಈಗ ತೆಲುಗು ತಮಿಳ್ನಲ್ಲಿರೋ ಹಾಗೆ ಮಲ್ಟಿಪ್ಲೆಕ್ಸ್ಗಳಲ್ಲೂ ಕೂಡ ಇನ್ನೂರು ರೂಪಾಯಿಯ ದರವನ್ನು ನಿಗದಿ ಮಾಡಬೇಕು ಅಂತ ಹೇಳಿ ಫಿಲಮ್ ಚೇಂಬರ್ ಮೊನ್ನೆ ಮನವಿಯನ್ನ ಕೂಡ ಮಾಡ್ಕೊಂಡಿತ್ತು. ಸೊ ಇದ್ರ ಬಗ್ಗೆ ಏನು?
ಇಲ್ಲ, ಗುಡ್, ಅದು ಒಳ್ಳೆ ನಿರ್ಧಾರ, ಅದು ಅದು ಒಳ್ಳೇದಾಗುತ್ತೆ.
ಹ್ಮ್ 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 ಹ್ಮ್
ಅದು ಬೇರೆ ಜಾಗದಲ್ಲಿ ಇರ್ಬೇಕಾದ್ರೆ ನಮ್ಮ ಜಾಗದಲ್ಲಿ ಇರಲೇಬೇಕಲ್ಲ.
ಹೌದು. ಸೊ ಇನ್ನು ಕನ್ನಡ ಚ ಇದರಲ್ಲಿ ಸಿನಿಮಾದಲ್ಲಿ ಅಂದರೆ ಲೇಟ್ ಆಗ್ತಾ ಇದೆ ಸಿನಿಮಾ ಅನ್ನುವಂಥ ನೋಷನ್, ಯಾಕೆ ನಿರ್ದೇಶಕರು ಕಥೆಯನ್ನು ಡಿಲೇ ಮಾಡ್ತಿದ್ದಾರೆ ಅಥವಾ ಶೂಟಿಂಗಿಗೆ ಜಾಸ್ತಿ ಟೈಮ್ ತಗೋತಾ ಇದ್ದಾರೆ?
ಅದು ನಾವು ಪ ಅದು ಅವ್ರವ್ರನ್ನ ಕೇಳಬೇಕಾದ್ರೆ, ಯಾಕಂದರೆ ಅದು ತುಂಬ ಕಷ್ಟ ಇದು ಈ ಈ ಕ್ವಶನ್ ಆನ್ಸರ್ ಮಾಡೋದು.
ಹೆಂಗೆ? ಹ್ಮ್ ಹ್ಮ್
ಪ್ರತಿಯೊಬ್ಬರು ಮೇಕಿಂಗ್ ಮೇಲೆ ಹೋಗ್ತಾರೆ, ಬಟ್ ನಾನು ನನ್ನ ನನ್ನ ಬಿಹೇವಿಯರ್ ಯಾವಾಗಲೂ ಒಂದೇ ಥರ ಇರುತ್ತೆ.
ಹ್ಮ್
ಯಾವಾಗಲೂ ನಾವು ಮಾಡ್ಬೇಕಾದ್ರೆ ಸ್ಕ್ರಿಪ್ಟ್ ರೆಡಿ ಇಲ್ಲ ಅಂದರೆ ಲೇಟ್ ಸೆಟ್ ಮಾಡೋಣ, ಪರವಾಗಿಲ್ಲ, ಚಿಂತೆ ಇಲ್ಲ, ವೆಯ್ಟ್ ಮಾಡ್ಕೊಂಡು ಮಾಡೋಣ, ಅವಸರ ಬೇಡ.
ಹ್ಮ್ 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 ಓಕೆ
ನಾನು ಯಾವಾಗಲೂ ಹಂಗೆ ಮಾಡೋದು, ರೆಡಿ ಇದೆ. ಬಟ್ bhairathiranagal ಒನ್ ಇಯರ್ ಆಯ್ತು ನಮಗೆ.
ಹ್ಮ್ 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 ಜಾಸ್ತಿ ಎಲ್ಲಿ ಶೂಟಿಂಗ್ ಮಾಡಿದ್ರಿ ಸರ್?
ಬೆಂಗಳೂರು, ಬಳ್ಳಾರಿ, ಮೈಸೂರು, ಆಮೇಲೆ ಇಲ್ಲಿ ಹೊಸೂರು ಹತ್ರ.
ಹ್ಮ್ ಹ್ಮ್
ಸೊ ಆಲ್ಮೋಸ್ಟ್ ಎಲ್ಲ ಕಡೆನೂ ಇಲ್ಲೊಂದು ಸೆಟ್ ಹಾಕಿದ್ದು ದೇವನಹಳ್ಳಿ ಹತ್ರ, ಮೈಸೂರಲ್ಲಿ ಒಂದು ಸೆಟ್ ಹಾಕಿದ್ದು, ಆಮೇಲೆ ಮೋಹನ್ ಬಿಕೇರಲ್ಲಿ ಸೆಟ್ ಹಾಕಿದ್ದು.
ಹ್ಮ್ ಹ್ಮ್
ಸೆಟ್ಗಳು ಜಾಸ್ತಿ ಬಂದಿದೆ, ಅದನ್ನು ಅಚ್ಚುಕಟ್ಟಾಗಿ ಹಾಕಿದ್ದಾನೆ.
ಹ್ಮ್.